ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಆಲ್ರೆಡಿ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ನಿಮಗೆ ಇವತ್ತಿನ ವಿಡಿಯೋ ಏನು ಅಂತ ಅಂದ್ಬಿಟ್ಟು. ಎಸ್, ಇವತ್ತು ನಾನು ಚಳಿಗಾಲದಲ್ಲಿ ಮುಖ್ಯವಾಗಿ ಫೇಸ್ ಮಾಡುವಂತಹ ಒಂದು ಪ್ರಾಬ್ಲಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಆಲ್ರೆಡಿ ಗೊತ್ತಾಗಿದೆ ನಿಮ್ಗೆ ಏನು ಅಂತಂದ್ಬಿಟ್ಟು. ಬಟ್ ಎಸ್, ನಮ್ಮ ಅಂಗೈಗಳ ಆರೈಕೆ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡುವಂಥದ್ದನ್ನೇ, ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿರುವಂಥದ್ದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಸಾಮಾನ್ಯ ಇದ್ರ ಕಡೆ ಯಾರು ಜಾಸ್ತಿ ಗಮನನೇ ಕೊಡೋದಿಲ್ಲ ಅಂಗೈಗಳ ಕಡೆ. ನಾವು ಪ್ರತಿ ನಿತ್ಯ ಅಂದರೆ ಪ್ರತಿ ದಿವಸ ಪ್ರತಿನಿತ್ಯ ಕೂಡ ನಾವು ಬಳಸ್ತಾನೆ ಇರ್ತೀವಿ ಅಂಗೈಗಳನ್ನ. ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಅಡುಗೆ ಮಾಡಲಿಕ್ಕೆ, ಪಾತ್ರೆ ತೊಳೆಯುವಾಗೆಲ್ಲ ತುಂಬಾ ಕೈಗಳಲ್ಲಿ ತೊಂದರೆಗಳಾಗುತ್ತೆ. ಈ ಚಳಿಗಾಲದಲ್ಲಿ ಎಸ್ಪೆಷಲಿ ಕ್ರ್ಯಾಕ್ಸ್ ಏನಾರು ಇದ್ದರೆ ನೋಡಿ. ಸೊ ನನ್ನ ಕೈ ನೋಡ್ಬೋದು, ಎಲ್ಲರಿಗೂ ಕಾಮನ್ ಆಗಿರುತ್ತೆ. ನನಗೆ ಜಾಸ್ತಿ ಏನಿಲ್ಲ, ಯೂಶ್ವಲಿ ನಾನು ಇದು ತುಂಬ ಕೇರ್ ಮಾಡ್ತಾ ಇರ್ತೀನಿ. ಸೊ ಸಿಂಪಲ್ ಸಿಂಪಲ್ ರೆಮಿಡೀಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಹಾಗೆ ಜೋಪಾನ ಮಾಡ್ಕೊಳ್ಳಿ ಕೂಡ ಒಂದಿಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ. ಬನ್ನಿ, ನಾನು ಹೇಗೆ ಸಿಂಪಲಾಗಿ menicure ನ ಮಾಡ್ತೀನಿ ಮನೇಲಿ ಅಂತ ತೋರಿಸ್ತೀನಿ. ಒಂದು ರೂಪಾಯಿ ಖರ್ಚಿಲ್ಲದೆ ಆರಾಮಾಗಿ ಮಾಡ್ಕೋಬೋದು. ನಮ್ಮ ಕೈನ ನಾವು ಸ್ವಚ್ಛವಾಗಿ ಇಟ್ಕೋಬೋದು, ಜೊತೆಗೆ ತುಂಬ ಸಾಫ್ಟ್ ಸಾಫ್ಟ್ ಇಟ್ಕೋಬೋದು. ಹೊಸದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದ್ದೀರಾ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ತುಂಬ ಯೂಸ್ಫುಲ್ ವಿಡಿಯೋ. ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ ಫ್ಯಾಮಿಲಿ ಜೊತೆ, ನಿಮಗೆ ಬೇಕಾದವ್ರ ಜೊತೆಗೆ ಶೇರ್ ಮಾಡಿ, ಓಕೆನಾ? ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಎಸ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ನನ್ನ menicure ನ ಸ್ಟಾರ್ಟ್ ಮಾಡೋ ಮುಂಚೆ ಕೈಯಲ್ಲಿರುವಂತಹ ನೈಲ್ ಪಾಲಿಷ್ನೆಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಬೌಲ್ನಲ್ಲಿ ಸಾಧಾರಣ ಬಿಸಿ ಇರುವಂತಹ ನೀರನ್ನು ತಗೊಂಡಿದ್ದೀನಿ. ಅಂದರೆ ಬೆಚ್ಚ ನೀರನ್ನು ತೊಗೋಬೋದು ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರುವಂಥದ್ದನ್ನ ತೊಗೋಬೋದು. ತುಂಬ ಬಿಸಿ ಬಿಸಿ ನೀರನ್ನ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಇದಕ್ಕೆ ಒಂದು ಪಾಕೆಟ್ ಶಾಂಪು ಹಾಕ್ತಾಯಿದ್ದೀನಿ. ಈಗ ಸಾಮಾನ್ಯವಾಗಿ ಒಂದು ರುಪಿ ಪ್ಯಾಕೆಟ್ ಬರುತ್ತಲ್ಲ, ಅದು ನಿಮ್ಮ ಇಷ್ಟ, ನಿಮಗೆ ಯಾವುದು ಈಸಿಲಿ ಅವೈಲೇಬಲ್ ಇರುತ್ತೋ, ನೀವು ಯಾವುದು ಬಳಸ್ತೀರೋ ಅದೇ ಪಾಕೆಟ್ನ ಹಾಕ್ಬೋದು. ಅದರ್ವೈಸ್ ನೀವು ಬಾಟಲ್ ಇದ್ದರೆ ಅದರಲ್ಲೇ ಒಂದು ಸ್ಪೂನ್ ಆಗುವಷ್ಟು ಶಾಂಪೂನ ಹಾಕ್ಕೊಳ್ಳಿ. ಹಾಗೆಯೇ ಇದಕ್ಕೆ ನಾನಿಲ್ಲಿ ನೋಡಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಬಳಸ್ತೀನಿ. ಇದು ಒಳ್ಳೆ ಬ್ಲೀಚ್ ಆಗಿ ವರ್ಕ್ ಮಾಡುತ್ತೆ, ಹಾಗಾಗ್ಬಿಟ್ಟು ನಾನು ಇದನ್ನು ಬಳಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಒಂದು ಹತ್ತು ನಿಮಿಷ ನಮ್ಮ ಕೈಯನ್ನು ಇದರಲ್ಲಿ ನಾವು ನೆನೆಸ್ಕೋಬೇಕು. ಸೊ ಕೈ ನೆನ್ಸೋಕೆ ಆಗುವಷ್ಟು ದೊಡ್ಡ ಬೌಲ್ನ ತಗೊಳ್ಳಿ, ಎನಿ ಬೌಲ್. ಓಕೆ, ಸೊ ನಾನಿಲ್ಲಿ ಕೈಯನ್ನು ಒಂದು ಹತ್ತು ನಿಮಿಷ ಇದರಲ್ಲಿ ನೆನೆಸಿಟ್ಕೋತಾ ಇದ್ದೀನಿ.
ಈ ರೀತಿ ಮಾಡೋದ್ರಿಂದ ಕೈ ಸಾಫ್ಟ್ ಆಗುತ್ತೆ, ಆಮೇಲೆ ನಮಗೆ ಡೆಡ್ ಸ್ಕಿನ್ಸ್ ಎಲ್ಲ ತೆಗಿಲಿಕ್ಕೆ ಕೂಡ ಸಹಾಯ ಆಗುತ್ತೆ. ಹಾಗೆ ಉಗುರು ಸಂದಿಲಿರುವಂತಹ ಕೊಳೆ ಎಲ್ಲ ಈಸಿಲಿ ಬಿಟ್ಕೊಳ್ಳುತ್ತೆ. ಈವನ್ ಕೊಳೆ ಬಿಟ್ಕೊಳ್ಳೋದು ಅಂದರೆ ನಾವು ಪಾತ್ರೆ ತೊಳೆಯುವಾಗ, ಬಟ್ಟೆ ಒಗೆಯುವಾಗೆಲ್ಲ ಕೂಡ ಬಿಟ್ಕೊಳ್ತಿರುತ್ತೆ. ಬಟ್ ಈ ರೀತಿಯಾಗಿ ನಾವು ಕೇರ್ ಮಾಡೋದ್ರಿಂದ, ಸ್ವಲ್ಪ ಬಿಸಿನೀರಲ್ಲಿ ಕೈ ಆಡಿಸೋದ್ರಿಂದ ಡೆಡ್ ಸ್ಕಿನ್ಸ್ ಎಲ್ಲ ಸಾಫ್ಟ್ ಆಗುತ್ತೆ, ನಮಗೆ ರಿಮೂವ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಷ್ಟೇ. ಆ್ಯಂಡ್ ಕೈ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಈ ರೀತಿ ಮಾಡ್ಕೊಳ್ಳೋಣ ಅಷ್ಟೆ. ಇದು ನಮ್ಮ ಮೆಂಟಲ್ ಸ್ಟ್ರೆಸ್ ಕೂಡ ಕಡಿಮೆ ಮಾಡುತ್ತೆ ಈ ಪ್ರೊಸೀಜರ್ ಎಲ್ಲ. ಏನಿದೆಲ್ಲ ಮಾಡಲೇಬೇಕಾ ಅನ್ನೋರು ಒಂದು ಕಡೆ ಇದ್ದರೆ, ಸೊ ಇದೆಲ್ಲ ಮಾಡಿ ನೋಡೋದ್ರಿಂದ ನಿಮಗೆ ಆಗುವ ಅನುಭವಗಳೇ ಬೇರೆ. ನಮ್ಮ ಬಗ್ಗೆ ನಾವು ಟೈಮ್ ತಗೊಳ್ಳೋದ್ರಿಂದ ನಮ್ಮ ಮೆಂಟಲ್ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ದೇಹದ ಆರೋಗ್ಯದ ಮೇಲೆ ತುಂಬ ಒಳ್ಳೆ ಪರಿಣಾಮ ಬೀಳ ಬೀರುತ್ತೆ. ಸೊ ಹಾಗಾಗಿ ಈ ರೀತಿ ಎಲ್ಲ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ನಾನು ಸಜೆಸ್ಟ್ ಮಾಡ್ತೀನಿ. ಸೊ ನಾನು ಫಾಲೋ ಮಾಡುವಂಥ ಸಿಂಪಲ್ ರೂಲ್ಸ್. ಎಸ್ ಫ್ರೆಂಡ್ಸ್, ನೋಡಿ ಈಗ ನಾನು ಒಂದು ಟೆನ್ ಮಿನಿಟ್ಸ್ ಕೈನ ಚೆಂದ ಡಿಪ್ ಮಾಡಿದ್ದೆ. ಸೊ ಇವಾಗ ಕೈ ಫುಲ್ಲು ಸಾಫ್ಟ್ ಸಾಫ್ಟ್ ಅನ್ನಿಸ್ತಿದೆ. ಹಾಗೆ ಉಗುರು ಸಂದಿಯಲ್ಲಿರುವಂತಹ ಕೊಳೆ ಎಲ್ಲ ಕೂಡ ಕ್ಲೀನಾಗಿ ಹೋಗಿದೆ. ಸೊ ಇವಾಗ ನಾವು ಹ್ಯಾಂಡನ್ನ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋಣಂತೆ. ಸೊ ನೋಡಿ, ನಾವು ಸ್ಕ್ರಬ್ ಮಾಡಲಿಕ್ಕೆ ಈಸಿಲಿ ಉಗುರು ಸಂದಿಗೆಲ್ಲ ಸ್ಕ್ರಬ್ ಮಾಡಲಿಕ್ಕೆ ಬೆಟರ್ ಅಂದರೆ ಒಂದು ಟೂತ್ ಬ್ರಷ್ ಯೂಸ್ ಮಾಡೋದು. ಸೊ ಎಲ್ಲರ ಮನೆಗೂ ಕಾಮನ್ ಆಗಿರುತ್ತೆ, ಓಲ್ಡ್ ಯೂಸ್ ಮಾಡ್ಬೋದು ಅಥವಾ ನಾವು ಇದಕ್ಕೆ ಅಂತಲೇ ಹೊಸದು ಕೂಡ ಇಟ್ಕೋಬೋದು. ಈ ರೀತಿಯಾಗಿ ಸ್ಕ್ರಬ್ ಮಾಡಿ ಕೈ ಬೆರಳುಗಳನ್ನೆಲ್ಲ ಸ್ಕ್ರಬ್ ಮಾಡಲಿಕ್ಕೆ so tooth brush best option. ಹಾಗೆಯೇ ನೇಲ್ಸ್ ಹತ್ರ ಎಲ್ಲ ಕೂಡ ಚೆನ್ನಾಗಿ ಬ್ರಷ್ ಮಾಡಿ, ಅದರಲ್ಲಿ ಡೆಡ್ ಸ್ಕಿನ್ಸ್ ಅಥವಾ ನೇಲಿಂದು ಪೌಡರ್ಸ್ ಏನೇ ಇದ್ರೂ ಕೂಡ ಈಗ ಚೆನ್ನಾಗಿ ರಿಮೂವ್ ಆಗುತ್ತೆ. ನೋಡಿ, so I am feeling fresh ಅಂತ ಅನಿಸ್ತಿದೆ ಇವಾಗ. ಸೊ ಇಷ್ಟು ಆದಮೇಲೆ ಸೊ ಈಗ ನಮಗಿದು ಅವಶ್ಯಕತೆ ಇಲ್ಲ, ಇದನ್ನು ತೆಗೆದುಬಿಡೋಣ. ಎಸ್ ಫ್ರೆಂಡ್ಸ್, ನೋಡಿ ಅದನ್ನು ನೀರು ಚೆಲ್ಬಿಟ್ಟು ನಾನೀಗ ಫ್ರೆಶ್ ವಾಟರ್ ತಂದಿದ್ದೀನಿ. ಇದು ಕೂಡ ಸ್ವಲ್ಪ ಬಿಸಿನೀರೇ ತೊಗೊಂಡಿದ್ದೀನಿ. ಹಾಗೆ ಕೈನ ಸ್ಕ್ರಬ್ ಮಾಡಲಿಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಅರ್ಧನೂ ಇಲ್ಲ ಫ್ರೆಂಡ್ಸ್ ಇಲ್ಲಿ ನೋಡಿ. ಸೊ ಒಂದು ಕಾಲು ಭಾಗ ನಿಂಬೆಹಣ್ಣು, ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಕಾಫಿ ಪುಡಿ. ನಾವು ಮನೇಲಿ ಯಾವ ಕಾಫಿ ಪುಡಿ ಯೂಸ್ ಮಾಡ್ತೀವಿ ಅದು ಇನ್ಸ್ಟೆಂಟ್ ಅಲ್ಲ, ಇಲ್ಲಿ ನಾನು ನಾರ್ಮಲ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡಿದ್ದೀನಿ ಸ್ಕ್ರಬ್ ಮಾಡಲಿಕ್ಕೆ. ಸೊ ಕಾಫಿ ಪುಡಿ ಯೂಸ್ ಮಾಡೋದ್ರಿಂದ ಕೈಯಲ್ಲಾಗಿರುವಂತಹ ಟ್ಯಾನ್ ಎಲ್ಲ ಹೋಗುತ್ತೆ. ಸಾರಿ, ಇಲ್ಲಿ ಸ್ವಲ್ಪ ಬೆಳಕು ಕಡಿಮೆ ಇದೆ, ಹಾಗಾಗ್ಬಿಟ್ಟು ಅಷ್ಟು ಬ್ರೈಟಾಗಿ ಬರ್ತಾ ಇಲ್ಲ ವಿಡಿಯೋ. ಅದಾದಮೇಲೆ ನಾವು ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ. ಸೊ ಇದು ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಸ್ವಲ್ಪ ಏನಾದರೂ ಬ್ಯಾಕ್ಟೀರಿಯಾ ಏನೇ ಇದ್ದರೂ ಕೂಡ ಈಸಿಲಿ ಅದು ಹೋಗಲಿಕ್ಕೆ ಸಹಾಯ ಮಾಡುತ್ತೆ ನಿಂಬೆಹಣ್ಣು. ಸೊ ಇದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾನು ಈಗ ಇದರಲ್ಲಿ ಸ್ಕ್ರಬ್ ಮಾಡ್ತಾಯಿದ್ದೀನಿ. ಸೊ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಹಿಂಡ್ಕೊಂಡು ಸ್ಕ್ರಬ್ ಮಾಡ್ಕೊಳ್ಳಿ.
ಹಾಗೆಯೇ ನಿಮಗೆ ಏನಾದರೂ ಹೇರ್ಸ್ನ ರಿಮೂವ್ ಮಾಡಬೇಕು ಅಂದರೆ ಇಲ್ಲೆಲ್ಲ ಹೇರ್ಸ್ ಇರುತ್ತಲ್ಲ, ಅಬ್ವಿಯಸ್ಲಿ ಹೆಣ್ಮಕ್ಳು ಎಲ್ಲರಿಗೂ ಇದೇ ಇರುತ್ತೆ. ಸೊ ಆ ಹೇರ್ಸ್ನ ಕೂಡ ನೀವು ವಿತ್ ರೇಸರ್ ಹೆಲ್ಪ್ ಆದರೂ ತೊಗೊಂಡು ರಿಮೂವ್ ಮಾಡ್ಕೋಬೋದು ಈ ಪ್ರೊಸೀಜರ್ನೆಲ್ಲ ಮಾಡೋಕ್ಕೆ ಮುಂಚೆ, ಅಥವಾ ಮಾಡಿ ಆದ್ಮೇಲೆ ಕೂಡ ಮಾಡ್ಕೋಬೋದು. ಅಥವಾ ನೀವು ಏನಾದರೂ ಹೇರ್ ರಿಮೂವಲ್ ಕ್ರೀಮ್ಸ್ನ ಯೂಸ್ ಮಾಡ್ತೀವಿ ಅಂದರೆ ಅದನ್ನ ಕೂಡ ಮಾಡ್ಬೋದು. ಹಾಗೆಯೇ ಇಲ್ಲಿ ಕೂಡ ರಬ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ನಾವು ಪಾತ್ರೆ ತೊಳೆಯುವಾಗ ಸ್ಕ್ರಬ್ಬರ್ ಎಲ್ಲ ತಾಗಿ ಕೈಯಲ್ಲಿ ಓಪನ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಎರಡೂ ಕೈಗೂ ಕೂಡ ಚೆನ್ನಾಗಿ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಅದ್ರ ಜೊತೆಗೆ ಕಾಫಿ ಪುಡಿ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡ್ತೀನಿ. ಇದನ್ನು ಅಷ್ಟೇ ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ, ನೀವು ಜಾಸ್ತಿ ಟೈಮ್ ಕೊಡೋದೇ ಬೇಡ, ಆರಾಮಾಗಿ ಮನೇಲೇ ಮಾಡ್ಕೋಬೋದು. ನೀವು ಇದನ್ನೇ ಪಾರ್ಲರ್ಗೆ ಹೋಗಿ ಮಾಡಿಸ್ತೀವಿ ಅಂದರೆ around three hundred four hundred rupees ಖರ್ಚು. ಇಲ್ಲಿ ನಮಗೆ ಮನೇಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಇದು ಎಫೆಕ್ಟಿವ್ ಕೂಡ ಆಯಿತಾ, ನಿಮಗೆ ಎಫೆಕ್ಟಿವ್ ಕೂಡ, ಯಾವುದೇ ರೀತಿಯ ಸೈಡ್ ಎಫೆಕ್ಟಿವ್ ಆಗೋದಿಲ್ಲ. ಸೊ ಒಂದು ವಿತಿನ್ ಹಾಫ್ ಆನ್ ಅವರ್ ಒಳಗಡೆನೆ ನಿಮ್ಮ ಈಸಿ ಪೆಡಿಕ್ಯೂರ್ ಮುಗಿದೋಗುತ್ತೆ. ನೋಡಿ ಎಷ್ಟು ಡಿಫ್ರೆನ್ಸ್ ನನಗೆ ಕಾಣಿಸ್ತಾ ಇದೆ. ಸೊ it feels good. ಬೆಳಕು ಕಡಿಮೆ ಇದೆ ಫ್ರೆಂಡ್ಸ್, ಸೊ ಹಾಗಾಗಿ ವಿಡಿಯೋನಲ್ಲಿ ಸ್ವಲ್ಪ ಡಾರ್ಕ್ ಅಂತ ಅನಿಸ್ತಾ ಇರ್ಬೋದು. ನಿಮ್ಮ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡೆ ನನ್ನ ಸ್ಕ್ರಬ್ಬಿಂಗ್ ಎಲ್ಲ ಮುಗ್ದೇ ಹೋಯಿತು. ಎಸ್ ಫ್ರೆಂಡ್ಸ್ ನೋಡಿ, ಸೊ ಚೆನ್ನಾಗೆ ಆದಮೇಲೆ ಒಂದು ಸಾಫ್ಟ್ ಕಾಟನ್ ಕ್ಲಾತಲ್ಲಿ ಕೈ ಒರೆಸ್ಕೊಂಬಿಡೋಣ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬಾ ಸಿಂಪಲ್ ಪ್ರೊಸೀಜರು. ಸೊ ಇದಿಷ್ಟ ಆದಮೇಲೆ ಮೇಯ್ನ್ ಇನ್ನೊಂದು ಏನು ಅಂತಂದರೆ, ಸೊ ಇದೆಲ್ಲ ಮುಗಿದ ಮೇಲೆ ಕೈಗೆ ಸ್ವಲ್ಪ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು. ನೀವು ಮನೇಲಿ ಯಾವ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಈ ಪ್ರೊಸೀಜರ್ನ ಮಾಡಲಿಕ್ಕೆ ಬೆಸ್ಟ್ ಟೈಮ್ ಬಂದುಬಿಟ್ಟು ನೈಟ್ ಟೈಮ್. ನಾವು ಪ್ರತಿನಿತ್ಯ ಪ್ರತಿ ದಿವಸ ಪ್ರತಿನಿತ್ಯ ಕೂಡ ಯೂಶ್ವಲಿ ಏನಾದರೂ ಕೆಲಸ ಮಾಡ್ತಾನೆ ಇರ್ತೀವಿ, ಒಂದು ಕಿಚನಲ್ಲಿ ಕೆಲಸ ಮಾಡ್ತೀವಿ, ಆ ಥರ ಎಲ್ಲ ಇದ್ದಾಗ ನಮಗೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿರೋದು ಕಷ್ಟ ಆಗುತ್ತೆ, ಎಸ್ಪೆಷಲಿ ಈ ಅಂಗೈಗಳಿಗೆ. ಸೊ ಹಾಗಾಗ್ಬಿಟ್ಟು ಇದನ್ನು ನೈಟ್ ಟೈಮ್ ಮಾಡೋದು ಬೆಸ್ಟು. ಸೊ ಈ ಪ್ರೊಸೀಜರ್ನ ಡೈಲಿ ಮಾಡಬೇಕಂದ್ರೆ ಖಂಡಿತ ಬೇಡ. ನೀವು ಒಂದು ಸರಿ ಮಾಡಿದ್ರೆ if it possible ನಿಮಗೆ ಸಾಧ್ಯ ಆದರೆ ವಾರಕ್ಕೆ ಒಂದು ಸರಿ ಮಾಡಿ, ಅಥವಾ ಆಗಿಲ್ವಾ ತಿಂಗಳಿಗೆ ಎರಡು ಸರಿ, ಅಂದರೆ ಹದಿನೈದು ದಿವಸಕ್ಕೆ ಒಂದು ಸರಿ ಮಾಡ್ಕೊಳ್ಳಿ. ಬಟ್ ಆದರೆ ಪ್ರತಿ ದಿವಸ ರಾತ್ರಿ ಮಲಗೋ ಮುಂಚೆ ಒಂದು ಐದು ನಿಮಿಷ ಬಿಸಿನೀರಲ್ಲಿ ಕೈ ನೆನೆಸಿಡಿ, ಅಥವಾ ಅದೂ ಆಗಿಲ್ಲ ಅಂದರೆ ಬಿಸಿ ನೀರಲ್ಲಿ ಚೆನ್ನಾಗಿ ಕೈನ ತೊಳೆದ್ಬಿಟ್ಟು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದನ್ನ ಮರಿಬೇಡಿ. ಸೊ ಇದಿಷ್ಟು ಮಾಡೋದ್ರಿಂದ ನಮ್ಮ ಕೈನ ಸಾಫ್ಟ್ ಸಾಫ್ಟಾಗಿ ಇಟ್ಕೋಬೋದು. ಹಾಗೆ ಕ್ರ್ಯಾಕ್ಸ್ ಇಲ್ಲೂ ಕೂಡ ಕ್ರ್ಯಾಕ್ಸ್ ಆಗುತ್ತೆ. ಸೊ ಇಲ್ಲಿ ಮೇಯ್ನಾಗೆ ಕ್ರ್ಯಾಕ್ಸ್ ಆಗೋದು ಯಾವ ಕಾರಣಕ್ಕೆ ಅಂದರೆ, ನಾವು ಪಾತ್ರೆ ತೊಳೆಯುವಾಗ ಯೂಶಲಿ ಸ್ಟೀಲ್ ಸ್ಕ್ರಬ್ಬರ್ನ ಯೂಸ್ ಮಾಡ್ತೀವಲ್ವ, ಈ ಅದರಿಂದಾಗಿಯೇ ಸ್ಕ್ರ್ಯಾಚಸ್ ತುಂಬ ಬೀಳುತ್ತೆ ಕೈಯಲ್ಲಿ. ನೀವು ಏನಾದರೂ ಮುಟ್ಟಿದ್ರೆ ಉರಿ ಉರಿ ಆಗೋದು ಆ ಥರ ಎಲ್ಲ ಚಾನ್ಸಸ್ ಜಾಸ್ತಿ ಆಗುತ್ತೆ, ಎಸ್ಪೆಷಲಿ ಚಳಿಗಾಲದಲ್ಲಿ ಜಾಸ್ತಿ. ಹಾಗಾಗಿ ಈ ರೀತಿ ಆರೈಕೆ ಮಾಡ್ಕೊಳ್ಳೋದ್ರಿಂದ ತುಂಬಾ ತುಂಬ ಅಂದರೆ ತುಂಬ ರಿಲೀಫಾಗಿ ಇರ್ಬೋದು. ಸೊ ಕೈ ಕೂಡ ಸಾಫ್ಟಾಗಿ ಇರುತ್ತೆ ಆಯಿತಾ. ಇದಿಷ್ಟು. ಆ್ಯಂಡ್ ನಾನು ಆಗಲೇ ಹೇಳಿದೆ ಕೆಲವೊಂದು ಪ್ರಿಕಾಷನ್ಸ್ನ ಹೇಳ್ತೀನಿ ಅಂತ. If it possible ಇದನ್ನು ಫಾಲೋ ಮಾಡಿ ಅಷ್ಟೇ. ಸೊ ಆಬ್ವಿಯಸ್ಲಿ ಸ್ಟೀಲ್ ಸ್ಕ್ರಬ್ಬರ್ನ ಎಲ್ಲರೂ ಯೂಸ್ ಮಾಡೇ ಮಾಡ್ತೀರಾ, ಅದು ಕಾಮನಾಗಿ ಬೇಕೇ ಬೇಕು, ವೆರಿ ವೆರಿ ನೆಸೆಸಿಟಿ, ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಸೊ ಜಸ್ಟ್ ಬರೀ ಸ್ಟೀಲ್ ಸ್ಕ್ರಬ್ಬರ್ನ ಯೂಸ್ ಮಾಡೋ ಬದಲು ನಾರ್ಮಲ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದನ್ನು ಸ್ಟೀಲ್ ಸ್ಕ್ರಬ್ಬರ್ ಜೊತೆ ಇಟ್ಕೊಳ್ಳಿ. ಆದಷ್ಟು ಸ್ಟೀಲ್ ಸ್ಕ್ರಬ್ಬರ್ ಜೊತೆಗೆ ನಿಮ್ಮ ಹ್ಯಾಂಡ್ಸ್ ಜೊತೆಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ನ ಕಡಿಮೆ ಮಾಡಿ, ಅದನ್ನ ಡೈರೆಕ್ಟ್ ಕಣ್ ಕಾಂಟ್ಯಾಕ್ಟ್ನ ಕಡಿಮೆ ಮಾಡಿ ಆ ಸ್ಕ್ರಬ್ಬರ್ನ ಮೇಲೆ ಇಟ್ಕೊಂಡು ಉಜ್ಲಿಕ್ಕೆ ಟ್ರೈ ಮಾಡಿ. ನಾನು ಅದನ್ನ ಮನೇಲಿ ಮಾಡೋದಷ್ಟೇ, ಅದನ್ನ ಹೇಳ್ತಾ ಇದ್ದೀನಿ. ಹಾಗೆಯೇ If it possible, ಇನ್ನೂ ಒಂದು ಮೇಯ್ನ್ ಅಂತಂದರೆ ನಿಮಗೆ ಸಾಧ್ಯವಾದರೆ ಹ್ಯಾಂಡ್ ಗ್ಲೌಸ್ನ ಬಳಸಿ ಪಾತ್ರೆ ತೊಳೆಯುವಾಗ. ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, please do like, share and subscribe. ಹಾಗೆ ಹೊಸದಾಗಿ ನೋಡ್ತಿರೋ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. Thanks for watching, bye.